ಈ ದಿನ ನಾವು ಕಾರ್ಯಕರ್ತೆ ಸಹಾಯಕಿಯರ ಸಂಘದ ಪರವಾಗಿ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಅಂಥೇಳಿ ಹೋರಾಟಕ್ಕೆ ಬಂದಿದ್ದೀವಿ. ಎಲ್ಲ Anganwadi ಕೇಂದ್ರಗಳನ್ನು ಬಂದ್ ಮಾಡಿಕೊಂಡು ಈ ದಿನ ನಾವು ಮುಷ್ಕರಕ್ಕೆ ಭಾಗವಹಿಸಿದ್ದೀವಿ. ಹಾಗೆ ಫಲಾನುಭವಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ತಕ್ಷಣವೇ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. 50 ವರ್ಷಗಳಿಂದನೂ ನಾವು ಹೋರಾಟನೂ ಮಾಡ್ತಾ ಇದ್ದೀವಿ. ಇದುವರೆಗೂ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ಈಗ 11,000 ರೂಪಾಯಿ ಗೌರವಧನವನ್ನು ತಗೊಳ್ತಾ ಇದ್ದೀವಿ. ಸಹಾಯಕಿಯರು 6,000 ತಗೊಳ್ತಾ ಇದ್ದಾರೆ. ಆದರೆ 3 ವರ್ಷದಿಂದ 1 ರೂಪಾಯಿಯನ್ನು ಯಾವುದೇ ಸರ್ಕಾರ ಹೆಚ್ಚಳ ಮಾಡಿಲ್ಲ. ಆದರೆ ಸಾಮಾನುಗಳ ರೇಟನ್ನು ಗಗನಕ್ಕೇರಿಸಿದೆ. ನಮಗೆ ಜೀವನ ಮಾಡಲು ಬಹಳ ಕಷ್ಟ ಆಗುತ್ತೆ. ಮತ್ತು ನಿವೃತ್ತಿ ಹೊಂದಿದವರಿಗೂ ಸಹ ಏನು ಅವರಿಗೆ ಹಣವನ್ನು ಕೊಡ್ತಾರೆ ನಿವೃತ್ತಿ ಆದಾಗ, ಆ ಹಣವನ್ನು ತಕ್ಷಣವೇ ಜಾರಿಗೊಳಿಸಬೇಕು. 2020ನೇ ಇಸ್ವಿಯಿಂದ ನಿವೃತ್ತಿಯಾದಂಥ ಒಬ್ಬ ಕಾರ್ಯಕರ್ತೆ ಸಹಾಯಕಿಗೂ NPS ಹಣ ಈವರೆಗೂ ಬಂದಿಲ್ಲ. ಅದರಲ್ಲಿ ಕೆಲವಾರು ಕಾರ್ಯಕರ್ತೆಗಳು ಸಹಾಯಕಿಯರು ಮರಣ ಹೊಂದಿದ್ದಾರೆ. ಅವರ ಮರಣ ಹೊಂದಿದ ಸಂದರ್ಭದಲ್ಲಿ ಅವರ ಶವ ಸಂಸ್ಕಾರಕ್ಕೂ ಸಹ ಹಣವಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಆ ಕಾರಣದಿಂದ ಸರ್ಕಾರ ತಕ್ಷಣವೇ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.